ಕವನದ ಶೀರ್ಷಿಕೆ ಅಧಿಕಾರದ ದುರುಪಯೋಗ ಸಲ್ಲ. ನಾವು ಜನಿಸಿದ ಊರಲ್ಲಿ ನಮಗಧಿಕಾರ ಏಕಿಲ್ಲ, ಕುರುಕ್ಷೇತ್ರವೂ ಬೇಕಿಲ್ಲ, ನಾವೆಲ್ಲ ಕೌರವರೇನಲ್ಲ. ನಾವು ಜನಿಸಿದ ಊರಲ್ಲಿ ನಮಗಧಿಕಾರ ಏಕಿಲ್ಲ, ಕುರುಕ್ಷೇತ್ರವೂ ಬೇಕಿಲ್ಲ, ನಾವೇನು ಕೌರವರೇನಲ್ಲ. ನಾವೆಲ್ಲ ಊರಿನ ಪ್ರಜೆಗಳು, ನಮ್ಮ ರಕ್ಷಣೆಗೆ ನೀವುಗಳು. ಪಂಚರೆಂದರೆ ವಂಚಕರಲ್ಲ, ನೀವು ವಂಚಕರಾಗೋದು ಸರಿಯಲ್ಲ. ನಾವೆಲ್ಲ ಊರಿನ ಪ್ರಜೆಗಳು, ನಮ್ಮ ರಕ್ಷಣೆಗೆ ನೀವುಗಳು. ಪಂಚರೆಂದರೆ ವಂಚಕರಲ್ಲ, ನೀವು ವಂಚಕರಾಗೋದು ಸರಿಯಲ್ಲ. ನ್ಯಾಯಕ್ಕಾಗಿ ನಾವು ಹೋರಾಡುವೆವು, ನೀತಿ ರೀತಿಯಿಂದ ಬದುಕುವೆವು, ಮತಿಗೇಡಿ ಕಾರ್ಯಕ್ಕೆ ಹಳಿಯುವೆವು, ಕರ್ತವ್ಯವೇ ದೇವರೆನ್ನುವೆವು. ನ್ಯಾಯಕ್ಕಾಗಿ ನಾವು ಹೋರಾಡುವೆವು, ನೀತಿ ರೀತಿಯಿಂದ ಬದುಕುವೆವು, ಮತಿಗೇಡಿ ಕಾರ್ಯಕ್ಕೆ ಹಳಿಯುವೆವು, ಕರ್ತವ್ಯವೇ ದೇವರೆನ್ನುವೆವು. ಊರ ಸುಧಾರಣೆ ನಮ್ಮಯ ಕೆಲಸ, ಲಂಚಕ್ಕಿಂತ ಬೇರಿಲ್ಲ ಹೊಲಸ, ಅನ್ಯಾಯಕ್ಕೆ ಸೋಲುವ ಮನಸ, ಅದುವೇ ಅಧಿಕಾರಿಗೆ ಕಲುಷ. ಊರ ಸುಧಾರಣೆ ನಮ್ಮಯ ಕೆಲಸ, ಲಂಚಕ್ಕಿಂತ ಬೇರಿಲ್ಲ ಹೊಲಸ, ಅನ್ಯಾಯಕ್ಕೆ ಸೋಲುವ ಮನಸ, ಅದುವೇ ಅಧಿಕಾರಿಗೆ ಕಲುಷ.